ಸೊ ಹಿಂಗೆ ನಿಂತ್ಕೊಳ್ಳೋದ್ಕಿಂತ ಹಿಂಗೆ ನಡೆಯೋದು ಸ್ವಲ್ಪ ಸುಲಭ. ಅದಕ್ಕೇನೆ ಒಂದು ಆನೆ ಬಂದ್ಬಿಟ್ಟು ಒಂದೇ ಜಾಗದಲ್ಲಿ ನಿಂತ್ಕೊಳ್ಳೋ ಅಂತ ಪ್ರಾಣಿ ಅಲ್ಲ. ಏನಕ್ಕಂದ್ರೆ ಹಿಂಗಿದ್ಯಾ, ಅದು ಆನೆದು ವೆಯ್ಟ್ ಬಂದ್ಬಿಟ್ಟು 4 ಟನ್ ಇರ್ತಾವೆ, 4000 ಕೆಜಿ. ಇದು ಹೆಣ್ಣಾನೆ. ಗಂಡಾನೆ ಬಂದ್ಬಿಟ್ಟು 6 ಟನ್ ಇರ್ತದೆ. ಸೊ ಒಂದೊಂದು ಪಾದದ ಮೇಲೂ ಒಂದು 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 ಕಾಲು ಟನ್ ವೆಯ್ಟ್ ಬೀಳುತ್ತೆ. ಸೊ ಹಿಂಗೆ ಇಟ್ಕೊಂಡು ಎಷ್ಟೊತ್ತಂತ ನಿಂತ್ಕೊಂತೀರಿ? ಅದು ಒಂದು ನೀವು ನೋಟಿಸ್ ಮಾಡ್ತಾ ಇದ್ದೀರಾ? ಈಗ ಸುಮ್ಮನೆ ಹಿಂಗಿದ್ರೆ ನನ್ನ ಕಾಲು ಸ್ವಲ್ಪ ಕೆಂಪಗಿರುತ್ತೆ. ಇದ್ರದ್ದು ಡೈರೆಕ್ಷನ್ ಬಂದ್ಬಿಟ್ಟು ಹಿಂಗಿದೆ, ಕೆಳಗಿದೆ.
ಕೆಳಗೆ ಡೌನ್,
ಇದ್ರದ್ದು ಹಿಂಗಿದೆ, ಸ್ಟ್ರೈಟ್ ಇದೆ.
ಸ್ಟ್ರೇಟ್ ಇದೆ.
ಸೊ ಆನೆ ಕಾಲು ಬಂದ್ಬಿಟ್ಟು ಹಿಂಗಿರೋದು. ಇದು ಹೆಂಗಂದ್ರೆ ಅದಕ್ಕೆ ಒಂದು ಹೈ ಹೀಲ್ ಶೂ ಹಾಕೊಂಡಿರೋ ತರ. ಸೊ ಅದರದ್ದು ಒಳಗಡೆ, ಕಾಲ್ ಒಳಗಡೆ ಅದು ನಿಂತಿರೋದು ಹಿಂಗ್ ನಿಂತಿದೆ. ಸಿ ಒಂದೇ ನೋಡಿ ಸರ್, ಎಲ್ರಿಗೂ ಏನಂದ್ರೆ ಆನೆ ಒಂದು ದೊಡ್ಡ ಪ್ರಾಣಿ. ಏನಾಗ್ಬಿಡತ್ತೆ, ನಾವು ನಮ್ಮ ಹೈಟು ಮತ್ತೆ ಆನೆದ ಹೈಟ್ ಹಿಂಗಿರುತ್ತೆ. ಸೊ ನೀವು ನೋಡೋದು ಫಸ್ಟ್ ಯಾರನ್ನೇ ನೀವು ಒಬ್ಬರನ್ನ ನೋಡಬೇಕು ಅಂದ್ರೆ ನೀವು ಅವ್ರ ಕಣ್ಣು ನೋಡ್ತೀರಾ, ಕಣ್ಣು ನೋಡೇ ಮಾತಾಡಬೇಕು. ಸೊ ಅದರದ್ದು ಕಣ್ಣು ನಮಗಿನ್ನ ಮೇಲೆ. ಈ ಸಾಕಾನೆಗಳದ್ದು ಪ್ರಾಬ್ಲಮ್ಮು ಮೇಲೆ ಎಲ್ಲ ಕೆಳಗೆ ಇರೋದು, ಪಾದದಲ್ಲಿ ಇರೋದು ಪ್ರಾಬ್ಲಮ್. ಬಟ್ ಏನಂದ್ರೆ ಎಲ್ಲ ಮಾಹುತಗಳಿಗೂ ಒಂದೇ ತರ ಟ್ರೈನಿಂಗ್ ಇರುತ್ತೆ. ಟ್ರೈನಿಂಗ್ ಏನಂದ್ರೆ ಈ ಆನೆಗಳನ್ನ ಅವರು ಒಂದು ಟ್ಯಾಕ್ಸಿ ಅಂತ ನೋಡ್ತಾರೆ, ಪ್ರಾಣಿ ಅಂತ ನೋಡೋದು.
ಮಾನ್ಯ ವೀಕ್ಷಕರೇ, ಸುಮಾರು ಆನೆಗಳ ಸಮಸ್ಯೆಗಳ ಬಗ್ಗೆನೂ ಕಾರ್ಯಕ್ರಮಗಳನ್ನ ನೀವು ನೋಡ್ತೀರಾ. ಅದೇ ರೀತಿ ಏನು ಅರಣ್ಯ ಇಲಾಖೆಯವರು ಸಾಕ್ತಾರೆ ಈ ಆನೆಗಳ ಬಗ್ಗೆನೂ ಕೇಳಿರ್ತೀರಾ. ಇದೆಲ್ಲಕ್ಕಿಂತ ಹೆಚ್ಚು ಕರ್ನಾಟಕದ ಕಾಡಾನೆಗಳು ಅಂತ ಹೇಳಿದ್ರೆ ಸ್ಥಳೀಯರ ಹೆಸರಿಟ್ಟಂತ ದೊಡ್ಡ ದೊಡ್ಡ ಅತಿರಥ ಮಹಾರಥ ಕಾಡಾನೆಗಳಿದೆ. ಇದ್ರ ಬಗ್ಗೆನೂ ಪ್ರತಿ ದಿವಸ ಕತೆ ಕೇಳಿ ತುಂಬಾ ಎಂಜಾಯ್ ಮಾಡ್ತೀರಾ. ಆದ್ರೆ ನಿಮ್ಮ ಅದೇ ಅಕ್ಕಪಕ್ಕದಲ್ಲಿ ಇನ್ನೊಂದು ಆನೆ ಇರುತ್ತೆ, ಅದನ್ನ ನೀವೆಲ್ಲರೂ ಎಷ್ಟೋ ಜನ ಮರ್ತು ಹೋಗ್ಬಿಟ್ಟಿರ್ತೀರ. ಕೇವಲ ದೇವಸ್ಥಾನಕ್ಕೆ ಹೋಗ್ತೀರಾ, ಅದರಲ್ಲಿ ಆಶೀರ್ವಾದ ತಗೊಳ್ತೀರಾ. ಅಂದ್ರೆ ಕರ್ನಾಟಕದ ಮಠ ಮತ್ತೆ ದೇವಸ್ಥಾನಗಳಲ್ಲಿ ಕೆಲವೊಂದು ಆನೆಗಳಿವೆ. ಹಾಗಾದ್ರೆ ಈ ಆನೆಗಳು ಎಲ್ಲಿಂದ ಬರ್ತವೆ? ಈ ಆನೆಗಳಿಗೆ ಸಾಕ್ಲಿಕ್ಕೆ ರೂಲ್ಸ್ ಇದೆನಾ? ಅಥವಾ ಒಂದು ಆನೆನ ಸಾಕಬೇಕಾದ್ರೆ ಯಾವೆಲ್ಲ ಕಾನೂನನ್ನ ನಾವು ಫಾಲೋ ಮಾಡ್ಬೇಕಾದ್ರೆ? ಕಾನೂನು ಅಂದ್ರೆ ಬರ್ದಂತ ಕಾನೂನಲ್ಲ. ಆನೆ ಕಾಡಿನಲ್ಲಿ ಹೇಗಿರುತ್ತೆ, ಯಾವ ರೀತಿ ಅದು ಸ್ವಚ್ಛಂದವಾಗಿ ಓಡ್ತಾ ಇರುತ್ತೆ, ಅದೇ ರೀತಿ ಮಠಮಾನ್ಯಗಳಲ್ಲಿ ದೇವಸ್ಥಾನಗಳಲ್ಲಿ ಇರುವಂತ ಆನೆಗಳು ಓಡಾಡ್ತಾವ. ಆನೆಗಳು ನಿಲ್ಲುವಂತ ಜಾಗ ಕಲ್ಲಿಂದಿರ್ಬೇಕಾ ಅಥವಾ ಮಣ್ಣು ಕಾಡಿನಲ್ಲಿ ಓಡಾಡ್ಬೇಕು? ಕೇವಲ ಅದರ ಹತ್ರ ದುಡ್ಡು ತಗೊಂಡ ಮೇಲೆ ನೀವು ದುಡ್ಡು ಕೊಡ್ತೀರಾ, ಮೇಲೆ ತಗೊಳ್ತಾರೆ. ಅದು ಆನೆಯ ಜೀವನ ಶೈಲಿಯ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಗಣೇಶ ಚತುರ್ಥಿ ಬರುತ್ತೆ, ಮೆರವಣಿಗೆ, ಇದಕ್ಕೆ ಆನೆಗಳನ್ನ ಕರೆಸ್ತಾರೆ. ಈ ಆನೆಗಳನ್ನ ಕರೆಸೋದಕ್ಕೆ ಸರ್ಕಾರದಲ್ಲಿ ಯಾವತ್ತಾದ್ರೂ ರೂಲ್ಸ್ ಇದೆನಾ? ಕಳೆದ 10 ವರ್ಷದಿಂದ ಏನು ದೇವಸ್ಥಾನ ಅಥವಾ ಈ ಆನೆಗಳು ಏನು ಸಾಕಾನೆಗಳು ಅಂತಾರೆ, ಅಂದ್ರೆ ದೇವಸ್ಥಾನ ಮಠಮಾನ್ಯದವರ ಸಾಕಾನೆಗಳ ಬಗ್ಗೆ ವಿಶೇಷವಾಗಿ ಕಾಳಜಿ ವಹಿಸುತ್ತಿರೋರು ಗೋವಿಂದನವರು. ಹೀಗಾಗಿ ನನ್ನ ಪ್ರಶ್ನೆಗಳನ್ನು ಅವರ ಹತ್ರನೇ ಕೇಳಲಿಕ್ಕೆ ಬಂದೆ. ನಾನೀಗ ಪ್ರಶ್ನೆ ಕೇಳ್ತಾ ಹೋಗ್ತೇನೆ, ನೀವು ಅವ್ರ ಹತ್ರ, ಅವರು ಅದ್ಭುತವಾಗಿ ಇದ್ರ ಬಗ್ಗೆ ಕೆಲವೊಂದು ಉತ್ತರಗಳನ್ನ ಕೊಡ್ತಾರೆ. ಕೇಳಿದಾಗ ಏನಿವತ್ತು ತುಂಬಾ ದೊಡ್ಡ ಮಟ್ಟದಲ್ಲಿ ಆನೆ ಪ್ರಿಯರಿದ್ದೀರಾ, ನಿಮಗೆ ಈ ಒಂದು ಪ್ರಶ್ನೆ ನೀವೆಲ್ಲ ಕಡೆನೂ ಮರ್ತು ಹೋಗಿರ್ತೀರಾ ಅಥವಾ ಇದ್ರ ಬಗ್ಗೆ ನಿಮ್ಗೆ ಗೊತ್ತೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ಹೀಗಾಗಿ ನಾವು ಅವರಿಂದನೇ ಕೇಳ್ತಾ ಹೋಗ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ. ನಾವು ಮಾತಾಡ್ತಿರೋ ಸಮಯದಲ್ಲಿ ಒಂದು 26ರಿಂದ 28 ಇದ್ದಾವೆ. ಹೋದ ವರ್ಷ ಒಂದು 32 33 ಇತ್ತು. ಒಂದು 4-5 ಸತ್ತು ಹೋಗಿದಾವೆ ಒಂದು ವರ್ಷ ಕಾಲದಲ್ಲಿ.
ಒಂದೇ ವರ್ಷದಲ್ಲಿ?
ಒಂದು ವರ್ಷದಲ್ಲಿ ಮೂರಂತೂ ಸತ್ತು ಹೋಗಿದೆ ನನಗೆ ಗೊತ್ತಿರೋದು. ಸೊ ಈಗ ಏನಿಲ್ಲ ಅಂದ್ರೆ ಒಂದು 28 ಅಂತೂ ಇದಾವೆ. ಇದು ಬಂದ್ಬಿಟ್ಟು ಎಲ್ಲಾ ಕಡೆನೂ ಇದೆ ಸರ್. ಅಂದ್ರೆ ಒಂದೇ ನಾರ್ತ್ ಕರ್ನಾಟಕ ಅಂತ ಹೇಳಕ್ಕಾಗೋದಿಲ್ಲ, ಸೌತ್ ಕರ್ನಾಟಕ ಅಂತ ಹೇಳಕ್ಕಾಗೋದಿಲ್ಲ, ಇಂಡಿಯಾ ಅಂತ ಹೇಳಕ್ಕಾಗಲ್ಲ. ಒಂದು 5 ಸ್ಟೇಟ್ ಇದೆ ಸರ್. ಮ್ಯಾಕ್ಸಿಮಮ್ ಇರೋದು ಕೇರಳ, ಸೆಕೆಂಡ್ ಇರೋದು ತಮಿಳುನಾಡು, ಥರ್ಡ್ ಇರೋದು ಅಸ್ಸಾಂ, ಆರ್ ಆಮೇಲೆ ರಾಜಸ್ಥಾನ್, ಆಮೇಲೆ ನಮ್ಮ ಕರ್ನಾಟಕ. ಮಿಕ್ಕಿಂದ ಒಂದು ಆಳ್ಮೂಳು ಒಂದು 4-5 ಒಂದೊಂದು 2-3 ಸ್ಟೇಟಲ್ಲಿ ಇರಬಹುದು ಸಾಕಾನೆಗಳು. ಆನೆ ಕೆಲವು ಇದರಲ್ಲಿ ಇದಾವೆ, ಬಟ್ ಸಾಕಾನೆಗಳು ಎಷ್ಟು ಇದಾವೆ. ಸೊ ಈಗ ಕರ್ನಾಟಕದಲ್ಲಿ ಸಾಕಾನೆ ಅಂತ ಹೇಳೋದಾದ್ಮೇಲೆ 28 ಆನೆ ಇದಾವೆ. ಅದರಲ್ಲಿ ಒಂದು 2-3 ದಸರಾ ಪ್ರೊಸೆಷನ್ಗೆ ಬರೋ ಆನೆಗಳಲ್ಲ, ಇದು ಒಂದು ಸರ್ಕಸ್ ಇಂದ ಬಂದಿದ್ದ ಆನೆಗಳು 2-3 ಆನೆ ಅದು ಅಲ್ಲೇ ಉಳ್ಕೊಂಡಿದ್ದಾವೆ.
ಕಾಡಿನಿಂದ ಬಂದದ್ದಂತಲ್ಲ, ಸರ್ಕಸ್.
ಅಲ್ಲ, ಸರ್ಕಸ್ ಇಂದ ಬಂದಿರೋದು. ಸೊ ಇದು 28 ಆನೆ ಇದಾವೆ ಈಗ ಪ್ರಸ್ತುತ. ಸೊ ಬಟ್ ಅದರದ್ದು ಕಂಡೀಷನ್ 2-3 ದೇವಸ್ಥಾನಗಳು ಬಿಟ್ಟು ಯಾವುದೇ ದೇವಸ್ಥಾನದಲ್ಲೂ ಅದನ್ನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ. ಯಾವ ಆನೆನೂ ಚೆನ್ನಾಗಿ ಕಮ್ ಮಠ ಅಂತಾನು ಹೇಳ್ಬೋದು. ಎಸ್, ಎಲ್ಲರದ್ರಲ್ಲೂ ಪ್ರಾಬ್ಲಮ್ ಏನಂದ್ರೆ, ಒಂದು ಫಸ್ಟು ಆನೆಗಳನ್ನ ಸಾಕುವಂತ ಏನಂತಾರೆ ಅದಕ್ಕೆ ಒಂದು ಎಕ್ಸ್ಪರ್ಟೀಸ್ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಕೌಶಲ್ಯತೆ.
ಪ್ರಾಬ್ಲಮ್ ಏನಂದ್ರೆ ಈ ಮಾಹೂತ್ ಅಂತ ಹೇಳ್ತಾರೆ, ಆನೆ ನೋಡ್ಕೊಳ್ಳೋ ಒಬ್ಬ ಯಾವನಿರ್ತಾನೋ ನಮ್ಮ ಮಾಹೂತ್ ಅಂತ.
ಮಾವುತ.
ಸೊ ಇವ್ರದ್ದು ಟ್ರೈನಿಂಗ್ ಎರಡು ತರ ಆಗುತ್ತೆ. ಒಂದು ಕೇರಳ ಸೈಡ್ ಟ್ರೈನಿಂಗ್ ಅಂತಾರೆ. ಕೇರಳ ಸೈಡ್ ಟ್ರೈನಿಂಗ್ ಅಂದ್ರೆ ಅವ್ರದ್ದು ಎಲ್ಲ ಕಮಾಂಡ್ಗಳು ಎಲ್ಲ ಬಂದ್ಬಿಟ್ಟು ಎಲ್ಲ ಮಲಯಾಳದಲ್ಲಿ ಇರ್ತಾರೆ. ಅದು ಜನರಲಿ ಸೌತ್ ಇಂಡಿಯಾ, ಸೌತ್ ಕರ್ನಾಟಕದಲ್ಲಿ, ಕೇರಳ ಬಾರ್ಡರ್ ಅಂತ ಜಾಗದಲ್ಲಿ. ಸೊ ಅಲ್ಲೆಲ್ಲ ಜನರಲಿ ಕೇರಳ ಟ್ರೈನಿಂಗ್, ಕೇರಳ ಇಂದ ಬಂದಿರೋ ಟ್ರೈನಿಂಗ್ ಆಗಿರುತ್ತೆ.
ಕೋಸ್ಟಲ್ ಸೈಡ್, ಸೌತ್.
ಅಂದ್ರೆ ಮೈಸೂರು ಆ ಹಳೆ ರಾಜ್ಯ ಇತ್ತಲ್ಲ, ಆ ಫುಲ್ ಮೈಸೂರು ಕಿಂಗ್ಡಮ್ ಅಂತ ಹೇಳ್ಬೋದು. ಅದರಲ್ಲಿ ಇರೋ ಆನೆಗಳನ್ನ ಜನರಲಿ ಕೇರಳ ಟ್ರೈನಿಂಗ್ ಇರುತ್ತೆ. ಸ್ವಲ್ಪ ನಾರ್ತ್ ಕರ್ನಾಟಕ, ನೀವು ದಾವಣಗೆರೆಯಿಂದ ಮೇಲೆ ಹೋಗ್ಬಿಟ್ರೆ ಅದು ಮೋಸ್ಟ್ಲಿ ಎಲ್ಲ ಹಿಂದಿ ಟ್ರೈನಿಂಗ್ ಇರುತ್ತೆ, ಉರ್ದು ಅಂತ, ಅದೇ ಉರ್ದು ಅಂತ ಹೇಳ್ಬೋದು.
ಉರ್ದು.
ಬಟ್ ಏನಂದ್ರೆ ಎಲ್ಲ ಮಾಹೂತುಗಳು ಒಂದೇ ತರ ಟ್ರೈನಿಂಗ್ ಇರುತ್ತೆ. ಟ್ರೈನಿಂಗ್ ಏನಂದ್ರೆ ಈ ಆನೆಗಳನ್ನ ಅವರು ಒಂದು ಟ್ಯಾಕ್ಸಿ ಅಂತ ನೋಡ್ತಾರೆ, ಪ್ರಾಣಿ ಅಂತ ನೋಡೋದಿಲ್ಲ. ಅಂದ್ರೆ ಬೆಳಗ್ಗೆ ಹೇಳ್ತಾರೆ ಹೆಂಗೆ ನಾವು ಒಂದು ಟ್ಯಾಕ್ಸಿ, ಒಬ್ಬ ಟ್ಯಾಕ್ಸಿ ಡ್ರೈವರ್ ಏನ್ ಮಾಡ್ತಾನೆ, ಬೆಳಗ್ಗೆ ಎದ್ದಿದ ತಕ್ಷಣ ಕಾರ್ನ ವಾಶ್ ಮಾಡೋದು, ಮತ್ತೆ ಕೆಲ್ಸಕ್ಕೆ ಹೋಗೋದು, ಕ್ಲೀನ್ ಮಾಡೋದು, ಕೆಲ್ಸಕ್ಕೆ ಹೋಗೋದು, ಅದರಿಂದ ಏನೋ ಒಂದು ಅದನ್ನು ಸಂಪಾದನೆ ಮಾಡೋದು, ಒಂದು 2-3 ಲೀಟರ್ ಪೆಟ್ರೋಲ್ ಹಾಕೋದು, ಬರೋದು, ಅದನ್ನು ಗ್ಯಾರೇಜ್ನಲ್ಲಿ ಪಾರ್ಕ್ ಮಾಡೋದು.
ಕ್ಲೀನ್ ಮಾಡೋದು, ದುಡ್ಡು.
ಇದೇ ಕೆಲಸ ನೀವು ಆ ಕಾರ್ ಬದಲು ಆನೆನ ಹಾಕ್ಬಿಡಿ. ಮಾಹುತ್ ಮಾಡೋದು ಕೆಲಸ ಇಷ್ಟೇ. ಬೆಳಗ್ಗೆ ತೊಳಿತಾನೆ ಆನೆನ, 1-1.5 ಗಂಟೆ ಅದು ಮಠನೋ ಇಲ್ಲ ಯಾವ ಮಠನೋ ದೇವಸ್ಥಾನನೋ ಯಾವ ಎಲ್ಲಿ ಇರ್ತಾವೋ ದೇವಸ್ಥಾನಕ್ಕೆ ಹೋಗುತ್ತೆ. ಅದಾದಮೇಲೆ ಅವನು ಅದೇ ಹೋಗುವಾಗ ಬರೋವಾಗ ಆಶೀರ್ವಾದ ಅದು ಇದು ಏನು ಮಾಡಿಕೊಂಡು ಅದನ್ನು ಅದರಿಂದ ಸಂಪಾದಿಸ್ಕೊಂತಾನೆ, ಕಲೆಕ್ಟ್ ಆಗುತ್ತೆ.
ದುಡ್ಡು ಕಲೆಕ್ಟ್ ಮಾಡಿ
ಮತ್ತೆ ಮಧ್ಯಾಹ್ನ ಅದನ್ನು ಬಂದು ಅದರದ್ದು ಶೆಡ್ ಏನೋ ಒಂದು ಜಾಗದಲ್ಲಿ ಅದನ್ನು ಕಟ್ಬಿಡ್ತಾನೆ. ಮತ್ತೆ ಸಾಯಂಕಾಲ ಅದೇ ರಿಪೀಟು ಅಷ್ಟೇ. ಸಾಯಂಕಾಲ ಮತ್ತೆ ಅದಕ್ಕೆ ಏನೋ ಒಂದು ಊಟ ತಿಂಡಿ ಹಾಕೋದು, ಅದು ಇದರದ್ದು ಜೀವನ ಶೈಲಿ ಅಷ್ಟೇ. ಈ ಮಧ್ಯದಲ್ಲಿ ಏನಾದರೂ ಇದೆ, ನೀವು ಈಗ ನೀವು ಕೇಳಿದ್ರಲ್ಲ, ಈಗ ಏನೋ ಒಂದು ಗಣೇಶ ಹಬ್ಬ ಬರ್ತಾ ಇದೆಯಾ, ಹಬ್ಬನೋ ಇಲ್ಲ ಹಬ್ಬ ಇರಲಿ, ಇಲ್ಲ
ಫೆಸ್ಟಿವಲ್ ಪ್ರೊಸೆಷನ್ನು
ಹಬ್ಬದ ಪ್ರೊಸೆಷನ್ ಇರಲಿ, ಇಲ್ಲ ಯಾವುದಾದ್ರೂ ಬರ್ತ್ಡೇ ಇರಲಿ, ನಿಮ್ಮ ಹತ್ರ ಕಾಸಿದ್ರೆ ನೀವು 1-1.5 ಲಕ್ಷ ನೀವು ಕೊಟ್ಟರೆ ನಿಮ್ಮ ಮನೆಗೂ ಬರ್ತಾನೆ. ಸೊ ಆವಾಗ ಅದಕ್ಕೆ ಊಟ ತಿಂಡಿ ಎಲ್ಲ ನೀವೇ ಕೊಡಬೇಕು, ಮಾಹುತನಿಗೆ ಸ್ವಲ್ಪ ಎಕ್ಸ್ಟ್ರಾ ನೀವೇ ಕೊಡಬೇಕು, ಪ್ಲಸ್ 1.5 ಲಕ್ಷ ಅದು ಎಲ್ಲ ಸೇರಿ. ಸೊ ಇದು ಆನೆದ ಕೆಲಸ ನಡೀತಾ ಇದೆ. ಪ್ರಶ್ನೆ ಏನಂದರೆ, ಈ ಕಾಲದಲ್ಲೂ ಕೂಡ ನಾವು ಆನೆಗಳನ್ನು ಸಾಕಬೇಕು ಅನ್ನೋದು ಪ್ರಶ್ನೆ. ಏನಕ್ಕೆ ಮಾಡಬೇಕು? ನಮ್ಮ ಕೆಲವರು ಹೇಳ್ತಾರೆ ಶಾಸ್ತ್ರದಲ್ಲಿ ಬರ್ದಿದೆ ಅಂತ. ಇದೆ, ಬಟ್ ಶಾಸ್ತ್ರದಲ್ಲಿ ಕೆಲವು ಇನ್ನೂ ಸ್ವಲ್ಪ ಬರ್ದಿದೆ, ನಾವು ಅದನ್ನು ಪಾಲಿಸ್ತಾ ಇದೀವ? ಪಾಲಿಸ್ತಾ ಇಲ್ಲ. ಯಾವುದು ಮುಖ್ಯವೋ ಅದನ್ನು ಪಾಲಿಸ್ತಾ ಇಲ್ಲ. ನಮಗೆ ಬೇಕಾದಂತೂ ಅದರಿಂದ ನಮಗೆ ಬರುವಂಥ ದುಡ್ಡು ಕಾಸು ಅದನ್ನು ನೋಡ್ತಿದ್ವಿ, ಅದನ್ನು ಮಾತ್ರ ನಾವು ಫಾಲೋ ಮಾಡ್ತಿದ್ದೀವಿ ಹೊರತು ಶಾಸ್ತ್ರದಲ್ಲಿ ಕೆಲವು ಚೆನ್ನಾಗಿರೋ ಮಾತುಗಳನ್ನು ಹೇಳಿದಾವೆ, ಅದನ್ನು ನಾವು ಫಾಲೋ ಮಾಡ್ತಾ ಇಲ್ಲ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಆಗಮಶಾಸ್ತ್ರದಲ್ಲಿ ನನಗೆ ಗೊತ್ತಿರೋಂಗೆ, ನಾನೇನು ದೊಡ್ಡ ಶಾಸ್ತ್ರಿ ಅಲ್ಲ, ಸೊ ನನಗೇನು ಅಷ್ಟೇನು ಗೊತ್ತಿರಲ್ಲ, ನನಗೆ ಗೊತ್ತಿರೋದು ಅಷ್ಟೇನೆ.
ನಿಮ್ ತಿಲ್ಲಸ್
ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ದೇವರಿಗೆ ಒಂದು ಆನೆ ದರ್ಶನ, ಅಶ್ವದರ್ಶನ, ಗೋದರ್ಶನ ಅಂತ ಇರುತ್ತೆ. ಅದಾದ್ಮೇಲೆ ಮುಗ್ದೋಯ್ತು. ಆದರೆ ಇದು ಮಾಡಲೇಬೇಕು ಅನ್ನೋದು ಏನೂ ಇಲ್ಲ. ಯಾಕಂದ್ರೆ ನಮ್ಮ ಶಾಸ್ತ್ರದಲ್ಲಿ ಏಳು ಕ್ಷೇತ್ರ ತುಂಬ ದಿವ್ಯ ಕ್ಷೇತ್ರ ಅಂತ ಹೇಳ್ತಾರೆ. ಕಾಶಿ, ಕಾಂಚಿ, ಅವಂತಿ, ಅಯೋಧ್ಯ, ದ್ವಾರಕಾ, ಪುರಿ. ಈ ಯಾವುದೇ ಮಹಾಪುಣ್ಯ ಕ್ಷೇತ್ರದಲ್ಲೂ ಆನೆಗಳು ಇಲ್ಲ. ಆದರೆ ಅವುಗಳು ಪುಣ್ಯಕ್ಷೇತ್ರವೇ ತಾನೆ, ಅಲ್ಲಿಗಳು ಆಗಮಶಾಸ್ತ್ರಗಳು ಫಾಲೋ ಆಗ್ತಾ ಇದ್ದಾವೆ. ಈ ಅಂಥ ಮಹಾಪುಣ್ಯಕ್ಷೇತ್ರದಲ್ಲೇ ಆನೆ ಇಲ್ದಿರೋದು ಆಗ ಏನಕ್ಕೆ ಇಟ್ಕೋಬೇಕು? ಇಟ್ಕೊಂಡು ಅದು ಶಾಸ್ತ್ರ ಇರಲೇಬೇಕು ಅಂತ ಏನೂ ಹೇಳಿಲ್ಲ. ಇದ್ರೆ ಓಕೆ, ಇಲ್ಲ ಅಂದ್ರೆ ಸೂಪರ್ ಓಕೆ, ಆ ಥರ ಇದೆ. ಆದರೆ ಇಟ್ಕೋಬೇಕು ಅಂದ್ರೆ ಅದಕ್ಕೆ ಹೆಂಗ್ ಇಟ್ಕೋಬೇಕು ಅನ್ನೋದು ಒಂದು ಶಾಸ್ತ್ರ ಇದೆ. ಹಸ್ತಿ ಶಾಸ್ತ್ರ ಅಂತ ಒಂದಿದೆ, ಗಜಶಾಸ್ತ್ರ ಅಂತ ಒಂದಿದೆ. ಅದರಲ್ಲೂ ಕೂಡ ಫುಲ್ಲಾಗಿ ಏನು ಡೀಟೇಲ್ ಆಗಿ ಏನು ಬರ್ದಿರೋ ಅಂತ ನನಗೆ ಗೊತ್ತಿಲ್ಲ. ನಾನು ಸ್ವಲ್ಪ ಏನೋ ಗಜಶಾಸ್ತ್ರ ಅನ್ನೋದು ಸ್ವಲ್ಪ ಏನೋ ಓದಿದ್ದೀನಿ, ನಾನು ಫುಲ್ಲಾಗಿ ಓದಿಲ್ಲ, ನನಗೂ ಗೊತ್ತಿಲ್ಲ. ಆದರೆ ಏನು ಓದಿದ್ದೀನೋ ಅದರಲ್ಲಿ ಅದರ ಮಟ್ಟಕ್ಕೆ ನಾನು ಹೇಳ್ಬೋದು. ಮೋಸ್ಟ್ ಎಲ್ಲ ಇರೋ ಈಗ ನಾನು ಈ 22 8 ಆನೆಗಳ ಬಗ್ಗೆ ಹೇಳಬೇಕು ಅಂದರೆ 90% ಎಲ್ಲ ಆನೆಗಳು ಒಂದು 20 ಅಡಿ ಬೈ 20 ಅಡಿ ಜಾಗದ ಒಂದು ಇಷ್ಟೇ ಇಷ್ಟು ರೂಮ್ ಒಳಗಡೆ ಗೂಡು ಹಾಕಿರ್ತಾರೆ.
ಕೂಡ ಹಾಕಿ
ಶಾಸ್ತ್ರ ಅದನ್ನು ಹೇಳೋದಿಲ್ಲ. ಅದರದ್ದು ಪ್ರಮಾಣ ಎಲ್ಲಿ ಸಿಗತ್ತೆ ನಮಗೆ? ನೀವು ಹಂಪಿ ಹೋದರೆ ಹಂಪಿದಲ್ಲಿ ಅಲ್ಲಿ ವಿಜಯನಗರ ಇದು ಸಾಮ್ರಾಜ್ಯದ ರಾಜರದು ಅಲ್ಲಿ ಎಲಿಫೆಂಟ್ ಸ್ಟೇಬಲ್ಸ್ ಅಂತ ಒಂದು ಜಾಗ ತೋರಿಸ್ತಾರೆ, ನೀವು ಅದನ್ನು ಹೋಗಿ ನೋಡಿ, ಆ ಏರಿಯಾನೇ ನೋಡಿ ನೀವು ಎಷ್ಟು ದೊಡ್ಡದಾಗಿರುತ್ತೆ. ಸೊ ಆ ಕಾಲದಲ್ಲಿ ಆನೆ ಇಟ್ಕೊಳ್ಳೋದು ಒಂದು ಉತ್ತಮ. ಏನಕ್ಕಂದ್ರೆ ಆವಾಗ ನಮ್ಮ ಹತ್ರ ಟ್ರಕ್ ಇರಲಿಲ್ಲ, ಬಸ್ ಇರಲಿಲ್ಲ, ಮೋಟ್ರ್ ಗಾಡಿ ಇರಲಿಲ್ಲ, ಏನೂ ಇರಲಿಲ್ಲ. ಆವಾಗ ಟ್ರಾನ್ಸ್ಪೋರ್ಟೇಷನ್ಗೆ ಏನೋ ಒಂದು ಇಲ್ಲಿ ಒಂದು ಊರಿಂದ ಇನ್ನೊಂದು ಊರು ಹೋಗಬೇಕು ಅಂದರೆ ಇಲ್ಲ ನಮ್ಮ ಕುದುರೆ ಬೇಕು, ಇಲ್ಲ ಆನೆ ಬೇಕು. ಈಗ ಏನಕ್ಕೆ ಬೇಕು? ಆ್ಯಂಡ್ ಈಗ ಪರಿಸ್ಥಿತಿ ಇರೋ ಪರಿಸ್ಥಿತಿನಲ್ಲಿ ಮನುಷ್ಯರಿಗೆ ಜಾಗ ಇಲ್ಲ ಬಾಳಕ್ಕೆ. ಅದರಲ್ಲಿ ಇಂತಹ ಬೆಂಗಳೂರಂಥ ಜಾಗದಲ್ಲಿ ಒಂದು ಆನೆನ ಇಟ್ಕೋಬೇಕು ಅನ್ನೋದು ಅಗತ್ಯವಿದೆಯಾ ಅನ್ನೋದು ಪ್ರಶ್ನೆ.
ಒಟ್ಟು ಎಷ್ಟು ಕರ್ನಾಟಕದಲ್ಲಿ ಎಲ್ಲೆಲ್ಲಿದೆ ಕ್ಯಾಪ್ಟಿವ್ ಎಲಿಫೆಂಟ್? ಆಮೇಲೆ ಸರ್ಕಾರದ ಇದಕ್ಕೆ ರೂಲ್ಸ್ ಏನಿದೆ ಸಾಕು?
ಸರ್, ಒಂದು ಸೆಂಟ್ರಲ್ ರೂಲ್ ಅಂತ ಒಂದಿದೆ, ಒಂದು ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ ಒಂದಿದೆ, 1972ನಲ್ಲಿ ಮಾಡಿದ್ದು. ಅದರಲ್ಲಿ ವೈಲ್ಡ್ ಎಲಿಫೆಂಟ್ಸ್ ಬಗ್ಗೆ, ವೈಲ್ಡ್ ಆನಿಮಲ್ಸ್ ಬಗ್ಗೆ ಹೇಳಿದವೆ ಹೊರತು ಹೆಂಗೆ ನೋಡ್ಕೋಬೇಕು, ಏನು ಮಾಡಬೇಕು, ಅದರಲ್ಲಿ ಕ್ಯಾಪ್ಟಿವ್ ಬಗ್ಗೆ ಏನೂ ಇಲ್ಲ. ಒಂದೇ ಒಂದು ಸೆಕ್ಷನ್ ಏನೋ ಒಂದಿದೆ, ಸೆಕ್ಷನ್ 49 ಏನೋ ಒಂದಿದೆ.
ಏನಿದೆ ಸರ್?
ಅದರಲ್ಲಿ ಬರೀ ನೀವು ಒಂದು ಆನೆನ ನೀವು ಮನುಷ್ಯನ ಅಧೀನವಾಗಿ ಯಾವಾಗ ಬರುತ್ತೆ, ಹೆಂಗೆ ಇಟ್ಕೋಬೋದು, ಅದಕ್ಕೆ ಏನೇನು ಸರ್ಟಿಫಿಕೇಟ್ ಬೇಕು ಅನ್ನೋದು ಬರ್ದಿದೆ ಹೊರತು ಅದನ್ನು ಹೆಂಗೆ ಇಟ್ಕೋಬೇಕು, ಇಟ್ಕೊಳ್ಳಿಲ್ಲ ಅಂದರೆ ಏನಾಗತ್ತೆ ಅನ್ನೋದೆಲ್ಲ ಏನೂ ಬರ್ದಿಲ್ಲ. ಕೇರಳದಲ್ಲಿ, ತಮಿಳ್ನಾಡುದಲ್ಲಿ ಒಂದು ಸೆಂಟ್ರಲ್ ಒಂದು ಆ್ಯಕ್ಟ್ ಅಂತ ಇಲ್ಲ, ಅದು ಒಂದು ಗೈಡ್ಲೈನ್ಸ್ ಅಂತ ಹೇಳ್ಬೋದು. ಗೈಡ್ಲೈನ್ಸ್ ಅಂದರೆ ಒಂದು ಅದನ್ನು ನೀವು ಫಾಲೋ ಮಾಡಲಿಲ್ಲ ಅಂದರೆ ನಿಮ್ಗೆ ಏನು ಜೈಲ್ ಆಗೋದಿಲ್ಲ, ಏನೂ ಆಗೋದಿಲ್ಲ, ಕಾನೂನ ಅಲ್ಲ, ಗೈಡ್ಲೈನ್ಸ್ ಅಂತ ಇದೆ. Captive elephant management guidelines ಅಂತ ಒಂದಿದೆ, ಕೇರಳದು ಒಂದಿದೆ, ತಮಿಳ್ನಾಡುದು ಒಂದಿದೆ. ಕರ್ನಾಟಕದಲ್ಲಿ ನನಗೆ ಗೊತ್ತಿರಂಗೆ ಇಲ್ಲ. ಸೆಂಟ್ರಲ್ ಗೌರ್ಮೆಂಟ್ದು ಒಂದು ಗೈಡ್ಲೈನ್ಸ್ ಇದೆ. ಈ ಎಲ್ಲ ನೋಡಿಬಿಟ್ರೆ ಎಲ್ಲ ಆಲ್ಮೋಸ್ಟ್ ಒಂದೇ ಕಾಪಿನೇ ಅದು.
ಬಟ್ ಸಾಕ್ಲಿಕ್ಕೆ ಕರ್ನಾಟಕದಲ್ಲಿ ಪರ್ಮಿಷನ್ ಇದೆನಾ?
ಅಂದರೆ ಅದೇ ಹೇಳೋದಲ್ಲ, ಇಂಡಿಯಾದಲ್ಲೇ ಪರ್ಮಿಷನ್ ಇರುವಾಗ ಕರ್ನಾಟಕದಲ್ಲೂ ಪರ್ಮಿಷನ್ ಬಂದೇ ಬರುತ್ತೆ ಅಂತ ಸಪ್ರೇಟಾಗಿ ಏನು ಪರ್ಮಿಷನ್ ಬೇಕು ಅಂತ ಏನಿಲ್ಲ.
ಕರ್ನಾಟಕದಲ್ಲಿ ನೀವು ಎಲ್ಲಿ ಮೇಜರ್ ಆನೆಗಳಿದಾವೆ ನೆನಪಿದೆನಾ? ಸಾಕಿರುವಂಥ ಆನೆಗಳು?
ಅದೇ ಎಲ್ಲ ಮಠಗಳು ಅಂದರೆ ದೊಡ್ಡ ದೊಡ್ಡ ಮಠಗಳು, ಧರ್ಮಸ್ಥಳ, ಕುಕ್ಕೆ, ಈಗ ಅದು ಯಡಿಯೂರಿನಲ್ಲಿ ಇಲ್ಲ, ಈಗ ಅದು ತೀರ್ ಹೋಯಿತು. ಮತ್ತು ನಾರ್ತ್ ಕರ್ನಾಟಕದಲ್ಲಿ ಶೆಡ್ಬಾಳ್ ಅಂತ ಒಂದು ಜಾಗ ಇದೆ, ಲಕ್ನೂರ್ ಅಂತ ಒಂದು ಜಾಗ ಇದೆ, ಬಿಚಲಿ ಅಂತ ಒಂದು ಜಾಗ ಇದೆ, ಹಂಪಿನಲ್ಲಿದೆ, ದಾವಣಗೆರೆನಲ್ಲಿ ಒಂದಿದೆ, ಹೊನ್ನಲ್ಲಿನಲ್ಲಿ ಒಂದಿದೆ, ಹೊಂಬುಜಾದಲ್ಲಿ ಒಂದಿದೆ, ಶೃಂಗೇರಿದಲ್ಲಿ ಎರಡಿದ್ದಾವೆ, ಕಟೀಲ್ನಲ್ಲಿ ಒಂದಿದೆ, ಪ್ಯಾಲೇಸ್ನಲ್ಲಿ ಎರಡಿದ್ದಾವೆ, MM ಹಿಲ್ಸಲ್ಲಿ ಒಂದಿದೆ. ಒಂಥರ ಒಂದು ಇನ್ನೂ 2-3 ಇರ್ಬೋದು, ನಾನು ಮರ್ತೋಗಿದೆ.
ಓಕೆ ಓಕೆ.
ಇದು ಮಠ ಮತ್ತು ಟೆಂಪಲ್ದು. ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದು ಒಂದು 50 ಇಲ್ಲ 60 70 ಆನೆ ಇದೆ,
ಅಲ್ಲ, ಅದು ಬಿಟ್ಟರೆ ಮಠ ಟೆಂಪಲ್ ಬಿಟ್ಟರೆ ಬೇರೆ ಎಲ್ಲೂ ಎಲಿಫೆಂಟ್ ಇಲ್ಲ.
ನನಗೆ ಗೊತ್ತಿರಂಗಿಲ್ಲ.
ಈಗ ಅಲ್ಲಿ ಟೆಂಪಲ್ ಎಲಿಫೆಂಟ್ ಇಲ್ಲ ಅಂದ್ರೆ ಇದ್ರ ಮಧ್ಯೆ 3 ಆನೆಗಳು ಸಾಯ್ತಾವಂತ ಹೇಳಿದ್ರೆ ಈ ವರ್ಷ 2022 3 to 24 ಮಧ್ಯದಲ್ಲಿ.
ಹೌದು, ಹಾಂ, ಸಿ, ಒಂದೇ ನೋಡಿ ಸರ್, ಎಲ್ರಿಗೂ ಏನಂದ್ರೆ ಆನೆ ಒಂದು ದೊಡ್ಡ ಪ್ರಾಣಿ.
ಏನಾಗುತ್ತೆ
ಏನಾಗ್ಬಿಡುತ್ತೆ, ನಾವು ನಮ್ಮ ಹೈಟು ಮತ್ತೆ ಆನೆದ ಹೈಟ್ ಹಿಂಗಿರುತ್ತೆ. ಸೊ ನೀವು ನೋಡೋದು ಫಸ್ಟ್ ಯಾರನ್ನೇ ನೀವು ಒಬ್ಬರನ್ನ ನೋಡಬೇಕು ಅಂದ್ರೆ ನೀವು ಅವ್ರ ಕಣ್ಣು ನೋಡ್ತೀರಾ, ಕಣ್ಣು ನೋಡೇ ಮಾತಾಡಬೇಕು. ಸೊ ಅದರದ್ದು ಕಣ್ಣು ನಮಗಿನ್ನ ಮೇಲೆ. ಈ ಸಾಕಾನೆಗಳದ್ದು ಪ್ರಾಬ್ಲಮ್ಮು ಮೇಲೆ ಎಲ್ಲ ಕೆಳಗೆ ಇರೋದು, ಪಾದದಲ್ಲಿ ಇರೋದು ಪ್ರಾಬ್ಲಮ್. ಏನಾಗುತ್ತೆ ಅಂದ್ರೆ ಈಗ ನಮ್ಮ ಬೋನ್ ಸ್ಟ್ರಕ್ಚರ್, ನಮ್ಮದು ಸ್ಕೆಲಿಟನ್ ಹೆಂಗಿದೆ ಅಂದ್ರೆ, ಈಗ ನಮ್ಮ ಪಾದ ನೋಡಿ ಹಿಂಗಿದೆಯಾ, ಇಲ್ಲೂ ಒಂದು ಮೂಳೆ ಇದೆ, ಇಲ್ಲೂ ಒಂದು ಮೂಳೆ ಇದೆ. ಸೊ ನಾವು ಈಗ ಇಡಬೇಕು ಅಂದ್ರೆ ಹಿಂಗೆ ಫುಲ್ ಫ್ಲಾಟ್ ಆಗಿ ಇರುತ್ತೆ. ಬಟ್ ಆನೆದು ಹಿಂಗಿಲ್ಲ. ನೀವು ಆನೆದು ಕಾಲ್ ಸ್ವಲ್ಪ ಓಪನ್ ಮಾಡಿ ನೋಡಿದ್ರೆ ಅದರದ್ದು ಮೂಳೆಗಳು ಹಿಂಗಿದಾವೆ. ಇಲ್ಲಿ ಸದೆ ಇದೆ ಅಂದ್ರೆ
ಸರ್? ಈಗ ಆನೆ ಪಾದಗಳು ನೀವು ಹೇಳ್ತಾ ಇದ್ರ, ನಾವು ಕಣ್ಣನ್ನ ಕಣ್ಣು ನೋಡ್ಲಿಕ್ಕೆ ಆಗುದಿಲ್ಲ, ನಾವು ಆನೆನ ನೋಡ್ಬೇಕಾದ್ರೆ ಮೇಲೆ ಅಂತ ಹೇಳಿ. ಆಗ ನೀವು ಪಾದದ ವಿಷಯ ಮಾತಾಡಿದ್ರೆ ಆನೆಗಳ ಪಾದ ಹೇಗಿರುತ್ತೆ, ಮನುಷ್ಯನ ಪಾದಕ್ಕೆ ಏನ್ ವ್ಯತ್ಯಾಸ ಸರ್?
ಸೊ ಈಗ ನಮ್ಮ ಪಾದಗಳು ಹಿಂಗಿದಾವ, ಸ್ಟ್ರೈಟ್ ಇದಾವೆ.
ಹೌದು ಹೌದು ಸರ್.
ಸೊ ಒಬ್ಬ ಮನುಷ್ಯ ನಿಂತ್ಕೋಬೇಕಾ, ಅದಕ್ಕೇನೆ ಮನುಷ್ಯ ಬಂದ್ಬಿಟ್ಟು ಸ್ಟ್ರೈಟ್ ಆಗಿ ನಿಂತ್ಕೊಳ್ಳೋ ಅಂತ ಪ್ರಾಣಿ, ಹಿಂಗೆ ನಾಲ್ಕಾಲಿನಲ್ಲಿ ನಿಂತ್ಕೊಳ್ಳೋ ಅಂತ ಪ್ರಾಣಿ ಅಲ್ಲ. ಏನಕ್ಕಂದ್ರೆ ನಮ್ಮ ವೆಯ್ಟ್ ಬಂದ್ಬಿಟ್ಟು ಎಲ್ಲ ಫುಲ್ ನಮ್ಮ ಪಾದ ಹೋಗುತ್ತೆ. ಇಲ್ಲೂ ಮೂಳೆ ಇದೆ, ಇಲ್ಲೆಲ್ಲಾನು ಮೂಳೆಗಳು ಇದಾವೆ. ಈಗ ನಮ್ಮ ನಖಗಳು ಹೆಂಗಿದಾವೆ, ಹಿಂಗಿದಾವೆ.
ಬೆರಳು
ಬೆರಳು, ನಮ್ಮ ಬೆರಳುಗಳು ನಖಗಳು ಹಿಂಗಿದಾವೆ. ಏನಕ್ಕಂದ್ರೆ ಅದು ಬೆರಳಕ್ಕೆ ಅಟ್ಯಾಚ್ಡ್ ಆಗಿದೆ. ಈಗ ನಮ್ಮ ಬೆರಳು ಹಿಂಗಿದೆ, ಬಟ್ ಆನೆದು ನೀವು ಕಾಲು ನೋಡಿದ್ರೆ ಹಿಂಗಿರುತ್ತೆ. ಅಂದ್ರೆ ಏನರ್ಥ, ನಖಗಳು ಈ ನಗದ್ದು ಡೈರೆಕ್ಷನ್ ನೋಡಿ, ಇದ್ರದ್ದು ಡೈರೆಕ್ಷನ್ ನೋಡಿ.
ಉಗುರು ಹೇಳ್ತಾ ಇದ್ರ, ಉಗುರು.
ಉಗುರು ಉಗುರು ಉಗುರು. ಹಾ, ಈಗ ಇದು ಉಗುರು ಇದೆಯಾ?
ಹೌದು
ಈ ಉಗುರು ಈ ಉಗುರಿಗೂ ವ್ಯತ್ಯಾಸ ಕಾಣ್ತಾ ಇದೆನಾ?
ಹೌದು, ಅದು
ಏನಕ್ಕೆ ಇದ್ರದ್ದು ಡೈರೆಕ್ಷನ್ ಬಂದ್ಬಿಟ್ಟು ಹಿಂಗಿದೆ, ಕೆಳಗಿದೆ, ಇದ್ರದ್ದು ಹಿಂಗಿದೆ, ಸ್ಟ್ರೈಟ್ ಇದೆ.
ಕೆಳಗೆ ಡೌನ್, ಸ್ಟ್ರೇಟ್ ಇದೆ.
ಸೊ ಆನೆ ಕಾಲ್ ಬಂದ್ಬಿಟ್ಟು ಹಿಂಗಿರೋದು. ಸೊ ಅದರದ್ದು ಒಳಗಡೆ ಕಾಲ್ ಒಳಗಡೆ ಅದು ನಿಂತಿರೋದು ಹಿಂಗ್ ನಿಂತಿದೆ.
ಹೌದು.
ಆನೆ ಕಾಲ್ ಬಂದ್ಬಿಟ್ಟು ಒಳಗಡೆ ಅದರದ್ದು ಮೂಳೆ ಹಿಂಗಿದೆ. ಸೊ ಅದು ತುದಿಗಾಲ್ ಮೇಲೆ ನಿಂತಿದೆ. ಇದು ಹೆಂಗಂದ್ರೆ ಅದಕ್ಕೆ ಒಂದು ಹೈ ಹೀಲ್ ಶೂ ಹಾಕೊಂಡಿರೋ ತರ.
ಒಂದು lady high heel shoe ಹಾಕಿರ್ತಾರೆ,
high heel shoe ಹಾಕೊಂಡಿರ್ತಾರಲ್ಲ, ಅದು ಕೆಳಗಡೆ ಒಂದೇ ಒಂದು ಸ್ವಲ್ಪ ಸಪೋರ್ಟ್ ಇರುತ್ತೆ, ಸೊ that ಇದು ಹಿಂಗೆ ನಿಂತ್ಕೋಬಹುದು ಅಂತ. ಬಟ್ ಆದ್ರೂ ಎಷ್ಟೊತ್ತಂತ ಹಿಂಗೆ ನಿಂತ್ಕೋತೀರಿ, ಆಗಲ್ವಲ್ಲ?
5 to 10 minutes ಇರ್ಬೋದು.
ಹಾ, ಸೊ ಹಿಂಗೆ ನಿಂತ್ಕೊಳ್ಳೋದ್ಕಿಂತ ಹಿಂಗೆ ನಡೆಯೋದು ಸ್ವಲ್ಪ ಸುಲಭ.
ಹೌದು
ಅದಕ್ಕೇನೆ ಒಂದು ಆನೆ ಬಂದ್ಬಿಟ್ಟು ಒಂದೇ ಜಾಗದಲ್ಲಿ ನಿಂತ್ಕೊಳ್ಳೋ ಅಂತ ಪ್ರಾಣಿ ಅಲ್ಲ. ಆನೆಗಳು ಓಡಾಡ್ತಾ ಇರಬೇಕು. ಏನಕ್ಕಂದ್ರೆ ಹಿಂಗಿದ್ಯಾ, ಅದು ಆನೆದು ವೆಯ್ಟ್ ಬಂದ್ಬಿಟ್ಟು 4 ಟನ್ ಇರ್ತಾವೆ, 4000 kg.
ಹೌದು,
ಇದು ಹೆಣ್ಣಾನೆ. ಗಂಡಾನೆ ಬಂದ್ಬಿಟ್ಟು 6 ಟನ್ ಇರ್ತದೆ. ಸೊ ಒಂದೊಂದು ಪಾದದ ಮೇಲೂ ಒಂದು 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 ಕಾಲು ಟನ್ ವೆಯ್ಟ್ ಬೀಳುತ್ತೆ. ಸೊ ಹಿಂಗೆ ಇಟ್ಕೊಂಡು ಎಷ್ಟೊತ್ತಂತ ನಿಂತ್ಕೊಂತೀರಿ?
ಕರೆಕ್ಟ್.
ಅದು ಒಂದು ನೀವು ನೋಟಿಸ್ ಮಾಡ್ತಾ ಇದ್ದೀರಾ? ಈಗ ಸುಮ್ಮನೆ ಹಿಂಗಿದ್ರೆ ನನ್ನ ಕಾಲು ಸ್ವಲ್ಪ ಕೆಂಪಗಿರುತ್ತೆ. ಏನಕ್ಕಂದ್ರೆ ಇಲ್ಲಿ ತನಕ ರಕ್ತ ಪ್ರವಾಹ ಇದೆ.
ರಕ್ತ ಸಂಚಲನ ಇದೆ, ಬ್ಲಡ್.
ಹಾಂ, ಈಗ ಬ್ಲಡ್ ಫ್ಲೋ ಆಗ್ತಾ ಇದೆ. ಈಗ ನಾನು ಅದನ್ನು ಪ್ರೆಸ್ ಮಾಡಿದ್ರೆ ಈಗ ಕಾಣ್ತಾ ಇದೆನಾ, ವೈಟ್ ಆಗ್ತಾ ಇದೆ ನೋಡಿ.
ಹೌದು ಸರ್.
ಏನಕ್ಕೆ ಏನಾಗ್ತಾ ಇದೆ, ನನ್ನ ವೆಯ್ಟ್ ಬಂದ್ಬಿಟ್ಟು ಭೂಮಿ ಮೇಲೆ ಬೀಳ್ತಾ ಇದೆ.
ಓಕೆ, ಫ್ರಂಟ್ ಸೈಡ್.
ಹಾಂ, ಭೂಮಿ ಮೇಲೆ ಬೀಳ್ತಾ ಇದೆನಾ? ಈ ಭೂಮಿ ಕಲ್ಲು, ಈ ಕಲ್ಲು ಏನು ಮಾಡುತ್ತೆ, ಆ ಪ್ರೆಷರ್ನ ಈ ಹೀರ್ಕೊಳ್ಳಲ್ಲ, ರಿಟರ್ನ್ ಹೊಡೆಯುತ್ತೆ.
ಓಕೆ.
ಸೊ ಪ್ರೆಷರ್ ವಾಪಸ್ ಬಂದಾಗ ಏನಾಗುತ್ತೆ, ಈ ರಕ್ತ ಇದೆಯಲ್ಲ ಮೇಲ್ಗಡೆ ಹೋಗುತ್ತೆ. ಸೊ ಹಿಂಗೆ ನಿಂತು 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 ಏನಾಗುತ್ತೆ, ಇಲ್ಲಿ ಬೆರಳುಗಳೆಲ್ಲ ರಕ್ತ ಬರೋದು ನಿಂತ್ಕೊಂಡ್ಬಿಡುತ್ತೆ,
ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ. ಅದು ಕರೆಕ್ಟ್, ನಿಂತೇ ಬಿಡೋದು ಅಂತ ಹೇಳೋಕ್ಕಾಗಲ್ಲ, ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ಸೊ ಈಗ ರಕ್ತ ಇಲ್ಲ ಅಂದರೆ ನಮ್ಗೇನಾಗುತ್ತೆ, ಈಗ ಕಾಣ್ತಾ ಇದ್ದೇನೆ ವೈಟ್ ಆಗಿಬಿಡ್ತು ನೋಡಿ.
ಹೌದು.
ಏನಕ್ಕಂದರೆ ಈಗ ಪ್ರೆಷರ್ ಬಿದ್ದಿದೆ. ಸೊ ಈಗ ನಾನು ಹಿಂಗೆ ಮಾಡಿದ್ರೆ ಮತ್ತೆ ಕೆಂಪಗಾಗುತ್ತೆ ಅಲ್ವಾ? ಸೊ ಇದು 1 ವರ್ಷ, 2 ವರ್ಷ, 40 ವರ್ಷ ಹಿಂಗೇ ನಿಂತ್ಕೋಬೇಕಾ? ಫಸ್ಟ್ ಆಫ್ ಆಲ್ ಆಕ್ಸಿಜನ್ ಹೋಗೋದು ಕಡಿಮೆ ಆಗುತ್ತೆ. ರಕ್ತ ನಮಗೇನಾಗಬೇಕು, ನಾವು ಶ್ವಾಸ ತಗೊಳ್ಳೋ ಆಕ್ಸಿಜನ್ನು ಎಲ್ಲ ಕಡೆ ಹೋಗಿ ಸೇರಬೇಕು, ಹಾಂ, ಎಲ್ಲ ಬರಬೇಕು ಅಂತ ಸರ್ಕ್ಯುಲೇಟ್ ಆಗಬೇಕು.
ಸಂಚಲನ ಆಗಬೇಕು, ಸರ್ಕ್ಯುಲೇಟ್ ಆಗಬೇಕು.
ಇಲ್ಲಿ ಬರಲಿಲ್ಲ ಅಂದರೆ ಏನಾಗುತ್ತೆ, ಇಲ್ಲಿ ಒಳಗಿರೋ ಮಸಲ್ ಇದೆಯಲ್ಲ ಸತ್ತೋಗುತ್ತೆ. ಸೊ ಇದರಿಂದ ಏನಾಗುತ್ತೆ, ಈಗ ಸಪೋಸ್ ಇಲ್ಲಿ ಒಳಗಡೆ ನಿಮ್ಮದು ಈ ಮಸಲ್ಗಳೆಲ್ಲ ಇದೆಯಾ, ಇದು ಸತ್ತೋಯ್ತು ಅಂದರೆ ಏನಾಗುತ್ತೆ, ನಮ್ಮ ಬಾಡಿ ಬಂದ್ಬಿಟ್ಟು ಅದನ್ನು ಆಚೆ ಬಿಸಾಕಕ್ಕೆ ಟ್ರೈ ಮಾಡುತ್ತೆ. ಅಲ್ಲ, ಒಳಗಡೆನೆ, ಆಚೆಯಿಂದ ನಿಮ್ಗೆ ಏನೂ ಕಾಣೋದಿಲ್ಲ, ಆಚೆಯಿಂದ ಕಾಣೋದೇ ಇಲ್ಲ. ಇದನ್ನ ಫುಟ್ ಆಬ್ಸೆಸ್ ಅಂತಾರೆ. ಈಗ ಹೆಂಗಿದೆ ಅಂದರೆ, ಇದೇ ನಮ್ಮದು ಒಳಗಿನ ಭಾಗ ಹೆಂಗಿದೆ ಅನ್ಕೊಳ್ಳಿ, ಇದು ಮಸಲ್, ಇದು ಸತ್ತೋಗಿದೆ. ಈಗ ಇದು ಸತ್ತೋಗಿದೆ. ಸೊ ನಮ್ಮ ಬಾಡಿ ಬಂದ್ಬಿಟ್ಟು ಅದನ್ನು ಬಿಸಾಕಕ್ಕೆ ಟ್ರೈ ಮಾಡ್ತಾ ಇದೆ, ಬಟ್ ಆಚೆ ಬರೋದಿಲ್ಲ, ಬರೋಕ್ಕಾಗೋದಿಲ್ಲ. ಸೊ ಏನು ಮಾಡುತ್ತೆ, ಅದಕ್ಕೆ ನೀವು ಸಾಕಾನೆಗಳು ಉಗುರುಗಳು ನೋಡಿ ಒಡೆದೋಗಿರುತ್ತೆ.